ಮುಲ್ಪ ಎಂಕಲ್ನ ಸನ್ನಿಧಿ <laughs> ಮೇಕಪ್ ರಾಣಿ.
ಫೋಟೋಗ್ರಾಫರ್ ಕಾಣಿಸ್ತಿಲ್ವಲ್ಲ, ಎಲ್ಲಿ?
ದೂರ ಕುಡ್ಲದ ಬ್ಯೂಟಿ ಪಾರ್ಲರ್ ಪೋಪುನಕುಲ್ಗೆ ಮೊಕುಲು. ಅಂದ ಬೊಕ ದಾದ ಪಂಡ ಜಾಗ್ರತೆ ಪೋಲೆ, ಸೀದಾ ಸ್ಪೀಡ್ ಪೋಪೆ ಪಂಡುದು ಬೊಕ ತೋಡುಡು ಮಾತ ಬೂರೊಂದು ಲಕೊಂದು ಪೋವೊಚ್ಚಿ. ಈ ವ್ಯೂನ್ ತೂವನಗುಂಡತಿ ನಮ್ಮ ಕಾರವಾರ ಎನ್ನುಂಡು ಎಂಕ್. ಒಂತೆ ಟೈಮ್ ಯಾನ್ ಅಕ್ಕನೊಟ್ಟುಗು ಕಾರವಾರ ಕೆಳಸೆಡ್ ಇತ್ತಿನ. ಸೊ ಯಲ್ಲಾಪುರ, ಕೆಳಸೆ, ಕಾರವಾರ ಸೊ ಈತ್ ಕಡೆಟ್ ಎಂಕ್ಲು ಇತ್ತ. ಸೊ ಅವೆನ್ ಪೂರ ಎಂಕ್ ಎನ್ನುಂಡು ದಾಯೆ ಪಂಡ ಎಂಕುಲು ಪಿದಯಿ ಬತ್ತ ತೂವನಗುಂಡತೆ ಬೆಟ್ಟ ಗುಡ್ಡ ಕಾಡು ಮಾತಲ ತೋಜೊಂದಿತ್ತುಂಡು. ಮುಲ್ಪ ಪೂಜೆ ನಡಪುನು ಮಾತ್ರ ಏಳ್ ಮುಪ್ಪೊಡ್ದು ರಡ್ಡ್ ಗಂಟೆ ಮುಟ್ಟ, ಅಂಚನೆ ಬಯ್ಯದನ ನಾಲ್ ಗಂಟೆಡ್ದ್ ಆಜರೆ ಮುಟಲ ಮುಲ್ಪ ಪೂಜೆ ನಡಪುಂಡು. ನಿಕ್ ಹಾಯ್ ಹಲೋ ನಮಸ್ಕಾರ, ಯಾನಿಕಲ್ Anvitha Udupi. Hare Krishna. ಮತ್ತೆಲ್ಲ ಇಂಚೊಲ್ಲರು ಮತ್ತೆಲ್ಲ ಸೌಖ್ಯ ಉಲ್ಲರ್ ಪಂಡೆ ನೊನ್ವೆ. ಇನಿ ದಾದ ಪಂಡ ಎಂಕಲ್ನ ಅತ್ತಿಗೆನ ಮೆಗ್ಗನ ಮದಿಮೆ. ಸೊ ಆಡೆಗ್ ನಮ್ಮ ಕುಡ್ಲಗ್ ಪೋರೆಗುಂಡು, ಅವೆರ್ದುಂಬು ಉಜಿರೆಗ್ ಪೋರೆಗುಂಡು, ಆಯ್ ಬೊಕ್ಕ ಕುತ್ತಾರಗ್ ಅಜ್ಜನ ದೇವಸ್ಥಾನಗ್ ಪೋರೆಗುಂಡು. ಅವೆರ್ದ್ ಬೊಕ್ಕ ಎಂಕಲ್ ಮದಿಮೆ ಪೋಪುನು. ಮದಿಮೆ ಉಪ್ಪುನು ಒಲ್ಪ ಪಂಡ ಮಣ್ಣಗುಡ್ಡೆ ದೇವಾಡಿಗ ಸಭಾಭವನಡ್ ಉಪ್ಪುನು ಮದಿಮೆ. ಅಂಚ ಎಂಕುಲು ಒಂಜಿ ಏಳೆಡ್ಮ ಜನ ಪಿದಡ್ದ ಪಂಡ ನನಲ ಉಲ್ಲೆರ್ ಆಂಡ ಅಕ್ಲು ಬರ್ರೆಗ್ ಆಪುಜಿ, ಅಕ್ಲೆ ಬೇತೆ ಫಂಕ್ಷನ್ ಗ್ಲ ಪೋರೆಗುಂಡು. ಅಂಚ ಅಕ್ಲು ಅಡೆ ಪೋಪುನಕ್ಲು, ಎಂಕುಲು ಮಾತ ಇಡೆಗ್ ಪೋವೊಂದುಲ್ಲ. ಬೊಕ ಇಂಚ ಪುಲ್ಲೆ ಕಾಂಡೆ ಆಯಿ ಬೊಕ್ಕ ದೇವೆರೆ ಕೈ ಮುಗ್ಗಿನ ಉಪ್ಪುಂಡೆ ಮೀದಾಯಿ ಬೊಕ ಒಂಜಿ ದೇವೆರೆ ಕೈ ಮುಗ್ಗಿನು ಆಯಿ ಬೊಕ ಒಂಚೂರು ದೇವೆರೆ ಪೂ ದೀಪುನು ಆಯಿ ಬೊಕ ನಮಸ್ಕಾರ ಮಲ್ಪುನು. ಬೊಕ ಮುಲ್ಪ ಅಕ್ಕ ದೋಸೆ ಮಲ್ತೊಂದಿತ್ತೊಲು. ಸೊ ಐತಲ ಒಂಚೂರು ವೀಡಿಯೋ ಮಂತಿನ. ಎಂಕ್ಲೆಗ್ ಇನಿ ಮೆಂತೆ ದೋಸೆ ಅಂಚ ಅವೆನ್ ಮಾತ ತಿಂದುದುಂಡತೆ ಮಾತೆರ್ಲ ಎಂಕುಲು ಪಿದಡ್ನಿ. ಬೊಕ ದಾದ ಪಂಡ ಟೀ ಮಲ್ತುದು ಪತ್ತೊಂದಿತ್ತ ಅಲ್ಪ ಅಲ್ಪ ಬೋಡಾಪುಂಡತ ಪಂಡುದು. ಬೊಕ ದಾದ ಪಂಡ ಯಾನ್ ದೋಸೆಲ ಚಾಲ ಪರ್ದಾಂಡ್. ಮುಲ್ಪ ಎಂಕಲ್ನ ಸನ್ನಿಧಿ <laughs> ಮೇಕಪ್ ರಾಣಿ ಅಂಚ ಆಲ್ಲ ರೆಡಿ ಆವೊಂದಿತ್ತೊಲು ಸನ್ನಿಧಿ, ಬೇಗ ಮೇಕಪ್ ಸುರು ಮಲ್ತಿತ್ತೊಲು. ಬೊಕ ಮುಲ್ಪ ಚಿಕ್ಕಮ್ಮನಕುಲು ಬೊಕ ಚಿಕ್ಕಪ್ಪಾಜಿನಕುಲು ಮಾತ ರೆಡಿ ಆತೆರ್. ಅಂಚ ಮಾತೆರ್ಲ ಪೋವೊಂದುಲ್ಲ. ಮುಲ್ಪ ಎಂಕಲ್ನ ಶಾರದಾ ಚಿಕ್ಕಮ್ಮ ಬೊಕ ಅರ್ನ ಹಸ್ಬೆಂಡ್ ಬರೊಂದಿಜ್ಜೆರ್. ಅಂಚನೆ ಕೆಲವೆರ್ ಮುಲ್ಪ ಬರೊಂದಿಜ್ಜೆರ್. ಅಂಚ ಒಂತೆ ಜನ ಎಂಕುಲು ಪೋವೊಂದುಲ್ಲ ಆತೆ. ಬೊಕ ಅಕ್ಕ ಇಲ್ಲಡೆ ಪೋಲು. ಅಂಚ ತೂಲೆ ಮಾತ ರೆಡಿ ಆದ್ ಉಂತೊಂದ. ಎಂಕುಲು ವೇಟ್ ಮಲ್ತೊಂದಿತ್ತಿನ ಬಾವಾಜಿಗ್. ಸೊ ಬಾವಾಜಿ ಬರ್ನ ಒಂಚೂರು ಲೇಟ್ ಆಂಡ್ ಆತೆ, ಪಂಡ ಅಲ್ಪ ಉಪ್ಪಿನ ಕೋಟೆಡ್ದ್ ಬರೋಡತೆ.
ಫೋಟೋಗ್ರಾಫರ್ ಕಾಣಿಸ್ತಿಲ್ವಲ್ಲ, ಎಲ್ಲಿ?
ಫೈನಲಿ ಮೊಕಲ್ನ ಗಿಡ ಪತ್ತೊಂದು ಮರ ಪತ್ತೊಂದು ಪೂ ಪತ್ತೊಂದು ಮಾತ ಫೋಟೋ ದೆತ್ತ್ ಆಂಡ್. ಅವೆರ್ದ್ ಬೊಕ್ಕ ಎಂಕಲ್ನ ಬಾವಾಜಿಲ ಬತ್ತೆರ್. ಅಂಚ ಎಂಕ್ ಚೂರೇ ಚೂರು ನಿದ್ರೆಲ ಬತ್ತಿತ್ತುಜಿ ನೈಟ್. ಪಂಡ ಒಂಜಿ ರಡ್ಡ್ ಗಂಟೆ ಮುಟಲ ಎಂಕಲ್ನ ಇಲ್ಲಡ್ ಪಾತೆರಕತೆ ಆವೊಂದೇ ಇತ್ತುಂಡು. ಅಂಚನೆ ಲೈಟ್ಲ ಆನೇ ದೀದಿತ್ತೆರ್. ಅಂಚಾದ್ ಚೂರೇ ಚೂರು ಎಂಕ್ ನಿದ್ರೆಲ ಬತ್ತಿತ್ತುಜಿ. ಅಂಚ ಬೇಗಲ ಲಕ್ಕಿಯತೆ. ಅಂಚ ಕಾರ್ಡ್ ಒಂತೆ ಒಂತೆ ವೀಡಿಯೋ ಕ್ಲಿಕ್ ಮಲ್ದೆ ಆತೆ. ಸೊ ತೂಲೆ ನಿಕುಲು ತೂಲೆ ಈತ್ ಜನ ಎಂಕುಲು ಪಿದಡಿಯ. ಹಾ ದೂರ ಪೋ.
ಕುಡ್ಲದ ಬ್ಯೂಟಿ.
ಕುಡ್ಲದ ಬ್ಯೂಟಿ ಪಾರ್ಲರ್ ಪೋಪುನಕುಲ್ಗೆ ಮೊಕುಲು ಅಂದ. ಹಾ
ಮೇಕಪ್ ಆತುಜಿ ನಾವು.
ನನ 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 ಅವೆರುಂಡು ಮೊಕಲ್ನ ಮೇಕಪ್. ಎಂಕಲ್ನ ಪಯಣ ಸ್ಟಾರ್ಟ್ ಆಂಡ್. ಬೊಕ ಇಂದು ರೋಡ್ ಗೊತ್ತುಂಡತೆ ನೆನಪು ಇಪ್ಪುಂಡೆ ನಿಕ್ಲೆಗ್ ಖಂಡಿತವಾದ್ಲ ನೆನಪು ಇಪ್ಪೊಡೆ. ಯಾನ್ ಮಸ್ತ್ ವೀಡಿಯೋಡ್ಲ ತೋಜೊಂದಿತ್ತೆ. ಸಂತಕಟ್ಟೆದ ರೋಡ್ ಉಂದು ತುಲೆತ ತೂವರೆಗೆ ಈ ನಮೂನೆ ಎನ್ನುಂಡು ನಿಕ್ಲೆಗ್. ಪಂಡ ಅಲ್ಪ ಪೋಪುನಕಲ್ನ ಅವಸ್ಥೆನೆ ಬೇತೆನೆ ಆತುಂಡು. ಬೊಕ ದಾದ ಪಂಡ ಜಾಗ್ರತೆ ಪೋಲೆ, ಸೀದಾ ಸ್ಪೀಡ್ ಪೋಪೆ ಪಂಡುದು ಬೊಕ ತೋಡುಡು ಮಾತ ಬೂರೊಂದು ಲಕೊಂದು ಪೋವೊಚ್ಚಿ. ಸೊ ಜಾಗ್ರತೆಡ್ ಪೋಲೆ ಪನೊಂದು. ಇತ್ತೆ ನಮ ಸುರುಕು ಪೋಪುನ ದೂರ ಪಂಡ ಉಜಿರೆಗ್ ಪೋವೊಂದುಲ್ಲ. ಅಲ್ಪ ಸೂರ್ಯನಾರಾಯಣ ದೇವಸ್ಥಾನಗ್ ಪೋವೊಂದುಲ್ಲ. ಸೊ ಬಾರಿ ಶೋಕುದ ದೇವಸ್ಥಾನ, ಏತ್ ಶೋಕುಂಡು ಪಂಡ ಅಲ್ಪ ದಾದ ಪಂಡ ಮಣ್ಣುದ ಮತ ಮೂರ್ತಿನ್ ಮಾತ ಕೊರ್ಪೆರ್ ತೋಜುಂಡು. ಸೊ ಮಣ್ಣುಡೆ ಮಲ್ತಿನ ಅಂಚಿನ ಮೂರ್ತಿನ್ ಮಾತ ಕೊರ್ಪೆರ್ ಅವ್ಲು. ಅವ್ಲು ಅವು ಒಂಜಿ ಪರಕೆಗೆ. ಬೊಕ ದಾದ ಪಂಡ ಈ ಒಂಜಿ ಕಾರ್ದ ಪಿರವುಡು ಬರೆತೆರ್ ಬಾರಿ ಶೋಕುದ ಲೈನ್. ದೇವರೇ ನನಗೆ ಇನ್ನೊಂದು ಜನ್ಮ ಇದ್ದರೆ ನನ್ನನ್ನು ಚಪ್ಪಲಿಯಾಗಿ ಮಾಡು, ಯಾಕೆಂದರೆ ನನ್ನ ಹೆತ್ತ ತಾಯಿಯನ್ನು ಹೊತ್ತು ನಡೆಯಲು ಒಂದು ಪಾಡ್ದೆರ್. ಬಾರಿ ಶೋಕುದ ಲೈನ್ ಅತೆ. ಏತ್ ಖುಷಿ ಆಂಡ್ ಪಂಡ ಎಂಕ್ ಕುಡ ಕುಡ ಝೂಮ್ ಪಾಡ್ದ್ ಅವೆನೆ ತೂವೊಂದಿತ್ತೆ. ಬೊಕ ದಾದ ಪಂಡ ಈ ವ್ಯೂನ್ ತೂವನಗುಂಡತೆ ನಮ್ಮ ಕಾರವಾರ ಎನ್ನುಂಡು ಎಂಕ್. ಒಂತೆ ಟೈಮ್ ಯಾನ್ ಅಕ್ಕನೊಟ್ಟುಗು ಕಾರವಾರ ಕೆಳಸೆಡ್ ಇತ್ತಿನ. ಸೊ ಯಲ್ಲಾಪುರ ಕೆಳಸೆ ಕಾರವಾರ ಸೊ ಈತ್ ಕಡೆಟ್ ಎಂಕ್ಲು ಇತ್ತ. ಸೊ ಅವೆನ್ ಪೂರ ಎಂಕ್ ಎನ್ನುಂಡು ದಾಯೆ ಪಂಡ ಎಂಕುಲು ಪಿದಯಿ ಬತ್ತ ತೂವನಗುಂಡತೆ ಬೆಟ್ಟ ಗುಡ್ಡ ಕಾಡು ಮಾತಲ ತೋಜೊಂದಿತ್ತುಂಡು. ಆತ್ ಶೋಕುದ ವ್ಯೂ ಅವ್ವೇ ಎಂಕ್ ಇತ್ತೆ ಎನ್ನುಂಡು. ಅವೆಕ್ಕೆ ನಿಕ್ಲೆನ ಒಂಜಿ ಬೆಟ್ಟ ಗುಡ್ಡ ತೋಜಗ ಪಂದ್ ಈ ಶೋಕುದ ವಿಡಿಯೋ ನಿಕ್ಲೆಗೋಸ್ಕರ ಮಲ್ದಿನ. ಮುಲ್ಪ ಏತ್ ಬೆಟ್ಟ ಗುಡ್ಡ ಉಂಡು ಪಂಡ ತೂವರೆಗ್ ಮಸ್ತ್ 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 ಖುಷಿ ಆಪುಂಡು.
ಮನಮೋಹಕವಾಗಿದೆ ಮಿಡಿತ, ನೀ ಜೊತೆ ಇರೋ ಪ್ರತಿ ನಿಮಿಷ. ಸವಿಗನಸಿನ ಸೆರೆಮನೆಯಲ್ಲಿ ನಾ ದಾಖಲೆ.
ಆಗುದು ಖಚಿತ ಬಿಡುಗಡೆಯನು ಪಯ.
ಮುಲ್ಪ ತಿಂಡಿ ಮಾತ ಪತೊಂದಿತ್ತತೆ ಅಂಚ ಮಾತೆರ್ಲ ಶುರು ಮಲ್ತೆರ್ ತಿಂಡಿ ತಿನ್ರೆಗ್ ಚಾಕ್ಲೇಟ್ ತಿನ್ರೆಗ್ ಅವೆಡ್ದ್ ಬೊಕ್ಕ ನೀರ್ ಪರೆಗ್ ಮಾತ ಮಸ್ತ್ ಸುಸ್ತಾವೊಂದಿತ್ತುಂಡು ಎಂಕ್ಲೆಗ್. ಫೈನಲಿ ಎಂಕುಲು ಉಜಿರೆಗ್ ಬತ್ತ. ಈ ಉಜಿರೆಡ್ ಉಪ್ಪುನ ಸೂರ್ಯನಾರಾಯಣ ದೇವಸ್ಥಾನ ತೂವರೆಗ್ ಏತ್ ಜನ ಬೈದೆರ್ ಪಂಡ ಮಸ್ತ್ ಜನ ಬತ್ತಿತ್ತೆರ್. ಈ ದೇವಸ್ಥಾನ ಉಪ್ಪುನುಂಡತೆ ಉಜಿರೆಡ್. ಇಂದೆನ್ ಶಿವನ ವಿಶಿಷ್ಟ ದೇವಸ್ಥಾನ ಪಂಡ್ಲ ಪನ್ಪೆರ್. ಇಂದೆಕ್ ಸದಾಶಿವ ರುದ್ರ ದೇವಸ್ಥಾನ ಪಂಡ್ಲ ಪನ್ಪೆರ್. ಇಡೆಗ್ ಬರ್ಪುನ ಮಾತ ಭಕ್ತೆರ್ಲ ಇಂದೆಕ್ ಸೂರ್ಯ ದೇವಸ್ಥಾನ ಪಂದ್ಲ ಪನ್ಪೆರ್. ಈ ದೇವಸ್ಥಾನದ ಪದ್ಧತಿ ಎಂಚ ಪಂಡ ದೇವೆರೆಗುಂಡತೆ ಮಣ್ಣುದ ರೂಪೊಡು ದಾದಲ ಒಂಜಿ ವಸ್ತುನು ಮಲ್ತುದು ಕೊರ್ಪುನು. ಮುಲ್ಪ ಪೂಜೆ ನಡಪುನು ಮಾತ್ರ ಏಳ್ ಮುಪ್ಪೊಡ್ದು ರಡ್ಡ್ ಗಂಟೆ ಮುಟ, ಅಂಚನೆ ಬೈದನ ನಾಲ್ ಗಂಟೆಡ್ದ್ ಆಜರೆ ಮುಟಲ ಮುಲ್ಪ ಪೂಜೆ ನಡಪುಂಡು. ನಿಕುಲ್ಲ ಇಡೆಗ್ ಬೈದರ ಪಂದ್ ಎಂಕ್ ಕಮೆಂಟ್ ಡ್ ಪನ್ಲೆ ಅವೆ. ಮುಲ್ಪ ಫೋಟೋ ಬೊಕ ವೀಡಿಯೋ ಮಲ್ಪರೆಗ್ ಇಜ್ಜಿ, ಆಂಡಲ ಯಾನ್ ಪಿದಯ್ಡ್ದ್ ಒಂತೆ ಒಂತೆ ವೀಡಿಯೋ ಮಲ್ತುದೆ. ನಿಕ್ಲೆ ದೇವಸ್ಥಾನ ತೋಜವೊಡತೆ ಅವೆಕೋಸ್ಕರ. ಬೊಕ ಮುಲ್ಪನೆ ಕೈತಲ್ಡ್ ನಾಗಬನಲ ಉಂಡು. ಅಲ್ಪ ಪೊಂಜೋವುನಕುಲು ಪೋರೆಗ್ ಇಜ್ಜಿ, ಅಂಚ ಆಂಜೋವುನಕುಲು ಮಾತ್ರ ಪೋದು ಬತ್ತಿನ. ಪಂಡ ನಮ್ಮ ಇಲ್ಲಡ ಚಿಕ್ಕಪ್ಪ ಅಜ್ಜಿ ಮಾತ ಉಲ್ಲೆರ್ ಅಕುಲು ಪೂರಕುಲ್ಲ ಪೋದು ಬತ್ತೆರ್. ಎಂಕ್ ಮುಲ್ಪ ಫೋಟೋ ಬೊಕ ವೀಡಿಯೋ ಮಲ್ಪೆರೆ ಬಲ್ಲಿ ಇಂದ್ ಗೊತ್ತಿತ್ತುಜಿ. ಅಂಚ ಕೆಲವೊಂಜಿ ಕ್ಲಿಪ್ಸ್ ನ್ ಮಾತ್ರ ಮುಲ್ಪ ಯಾನ್ ಪಾಡೊಂದುಲ್ಲೆ. ಸೊ ಅವೆಡ್ದ್ ಬೊಕ್ಕ ಯಾನ್ ಓದಿನಿ ಅಲ್ಪ. ಸೊ ಅಂಚ ಪಾಡ್ದಿತ್ತೆರ್ಡ ಉಂಡತೆ ನಿಕಲ್ನ ಮಲ್ಪೆರೆ ಪೋವೊಡ್ಚಿ. ಬೊಕ ಎಂಕಲ್ನ ಪಯಣ ಕುಡ ಸ್ಟಾರ್ಟ್ ಆಂಡ್. ಎಂಕುಲು ಇತ್ತೆ ಪೋಪುನು ಕುತ್ತಾರು ಪದವುಗು ಅಜ್ಜನ ದೇವಸ್ಥಾನಗ್ ಪೋವೊಂದುಲ್ಲ. ಆಕ್ಚುಲಿ ಯಾನ್ ಫಸ್ಟ್ ಟೈಮ್ ಅಲ್ಪ ಪೋಪುನು. ಎಂಕಲ್ನ ಫ್ಯಾಮಿಲಿಲ ಫಸ್ಟ್ ಟೈಮ್ ಏನ ದಾದನ ಗೊತ್ತುಜಿ ಎಂಕ್ ಕರೆಕ್ಟ್. ಬಟ್ ಎಂಕುಲು ಪೋಪುನು ಫಸ್ಟ್ ಟೈಮ್. ಅಲ್ಪಲ ಅಂಚನೆ ಫೋಟೋ ವೀಡಿಯೋ ಮನ್ಪರೆ ಇಜ್ಜಿ. ನಮ ಎನ್ನೊಂದಿತ್ತ ಖಾಲಿ ಸಂತೆಕಟ್ಟೆಡ್ ಮಾತ್ರ ರೋಡ್ ಸಮ ಇಜ್ಜಿ ಪಂದ್. ಬಟ್ ಕುಡ್ಲದ ರೋಡ್ಲ ಅಂಚನೆ ಅಲಕ್ಕ ಪೋತುಂಡು. ಓ ದೇವ ಎಂಕ್ ಧೂಳುಡು ಸೈಸೊನ್ರೆಗ್ಲ ಆಯಿಜಿ. ಬೊಕ ದಾದ ಪಂಡ ಗ್ಲಾಸ್ ಪಾಡ್ದೆ ಎಂಕುಲು ಪೋಯಿನು. ಒಂತೊಂತೆ ಪೊರ್ತು ಗ್ಲಾಸ್ ದೆತ್ತೊಂದಿತ್ತೆ ಯಾನ್. ದಾಯೆ ಪಂಡ ಆವೊಂದಿತ್ತುಜಿ ಆತ್ಲ ಧೂಳು ಇತ್ತುಂಡು ಅಲ್ಪ. ಫೈನಲಿ ಎಂಕುಲು ಕುತ್ತಾರು ಪದವುಗು ಅಜ್ಜನ ದೇವಸ್ಥಾನಗ್ ಎತ್ತಿಯ. ಅವೆಡ್ದ್ ಬೊಕ ಅಲ್ಪ ವೀಡಿಯೋ ದಾಲ ಮಲ್ತುದಿಜಿ ಯಾನ್. ಬೊಕ ಸೀದಾ ಎಂಕುಲು ಪೋಯಿನ ಮದಿಮೆಗ್. ಇಂದು ಮದಿಮೆ ಇತ್ತುಂಡು ದೇವಾಡಿಗ ಸಭಾಭವನಡ್ ಇತ್ತುಂಡು. ಮಣ್ಣಗುಡ್ಡೆಗೆ ಎಂಕ್ ಆತೊಂಜಿ ಗೊತ್ತುಜಿ.
ಅಲ್ಪದ.
ಅದೇ ಸಾಂಗ್ ಇತ್ತು, ತುಂಬಾ ಟ್ರೆಂಡ್ ಆಗಿರುವಂತ ಸಾಂಗ್ ನಿಮ್ಮ
ಬೊಕ ಮುಲ್ಪ ಬಾರಿ ಶೋಕುದ ಡೆಕೊರೇಷನ್ ಇತ್ತುಂಡು. ಅವೆರ್ದ್ ಬೊಕ್ಕ ಎಂಕ್ಲೆ ವಿಶ್ ಮಲ್ಪರೆಗ್ ಮಾತ್ರ ಎಂಕುಲು ಸೈಡ್ ರ್ದ್ ಪೋಯಿನವೆ ಪಂಡ ಎಂಕುಲು ಗೆಸ್ಟ್ ನಕುಲತ ಅಂಚ. ಸೊ ಈ ಲೈನ್ ನ್ ತೂದು ಎಂಕಂತೂ ಭಯಂಕರ ಸಾಕಾದಿತ್ತುಂಡು. ಏತ್ ಜನ ಪಂಡ ಅವೆರ್ದ್ ಬೊಕ ಈ ನಮೂನಿ ವಣಸ್ ಇತ್ತುಂಡು. ಅವೆರ್ದ್ ಬೊಕ ಯಾನ್ ಐಸ್ ಕ್ರೀಮ್ ತಿಂಡೆ, ಪಾಯಸ ಪೂರ ದೆತ್ತೊಂಡ್ರೆ ಪೋತುಜಿ, ಮಸ್ತ್ ಗ್ರ್ಯಾಂಡ್ ಮಲ್ತಿತ್ತೆರ್. ಅವೆರ್ದ್ ಬೊಕ ಎಂಕಲ್ನ ಒಂಜಿ ಕಿನ್ಯ ಸೆಲ್ಫಿ ಐಟ್ ಯಾನ್ ಇಜ್ಜಾಂಡ್, <laughs> ಮದ್ಮಲ್ ಮದ್ಮಯೆ ಮಾತ್ರ ಉಪ್ಪುನು. ಬೊಕ ಎಂಕುಲು ಸೀದಾ ಬತ್ತಿನ ಇಲ್ಲಗ್. ಅವೆರ್ದ್ ಬೊಕ್ಕ ಎಂಕಲ್ನ ಜರ್ನಿ ಓಲ್ಲ ಪೋಯಿಜಿ, <laughs> ಸೀದಾ ಇಲ್ಲಗೆ ಬತ್ತಿನ. ಮಸ್ತ್ ಮಸ್ತ್ ಖುಷಿ ಆಂಡ್ ಎಂಕ್. ಓಕೆ, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪೆರೆ ಮಾತ್ರ ಮದೆ ಪೊರ್ಚಿ. ಓಕೆ, ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಆಂಡ then take care, bye bye.